ಒಂದಾನೊಂದು ಕಾಲದಲ್ಲಿ ಒಬ್ಬ ಅಜ್ಜಿ ಇದ್ದಳು. ಅವಳಿಗೆ 12 ಜನ ಗಂಡು ಮಕ್ಕಳು, 6 ಹೆಣ್ಣು ಮಕ್ಕಳು ಇದ್ದರು. ಅವರೆಲ್ಲ ಬೆಳೆದು ದೊಡ್ಡವರಾದಾಗ ಆಕೆ ಎಲ್ಲರಿಗೂ ಮದುವೆ ಮಾಡಿದಳು. ಆದರೆ ಆಕೆಯನ್ನು ಯಾರೂ ನೋಡಿಕೊಳ್ಳದೆ ಅಜ್ಜಿಯನ್ನು ಮನೆಯಿಂದ ಆಚೆ ಇಟ್ಟಿದ್ದರು. ಆಕೆ ತನ್ನ ಊರು ಬಿಟ್ಟು ಊರಿನಿಂದ ಊರಿಗೆ ಅಲೆಯುತ್ತಾ ಹೋದಳು. ಯಾವ ಊರಾದರೂ ಸರಿ, ಸಂಜೆ ಆಯಾ ಊರಿನ ಊರುದೇಗುಲದ ಹಜಾರದಲ್ಲಿಯೇ ಕುಳಿತು, ಚಾವಡಿಯ ಹಜಾರದಲ್ಲಿಯೂ ಕುಳಿತು ಮಕ್ಕಳನ್ನೆಲ್ಲ ಸೇರಿಸಿಕೊಂಡು ತನ್ನ ದುಃಖದ ಘಟನೆಗಳನ್ನು ಕತೆಗಳಲ್ಲಿ ಸೇರಿಸಿ ಹೇಳುತ್ತಿದ್ದಳು. ಆ ದುಃಖದ ಕತೆಗಳನ್ನು ಕೇಳಿದ ಮಕ್ಕಳು ಅಯ್ಯೋ ಎಂದೆನಿಸಿ ಆಕೆಗೆ ಊಟ ತಿಂಡಿ ತಂದುಕೊಡುತ್ತಿದ್ದರು. ಒಂದು ದಿನ ಬರಿಟೂರು ಎಂಬ ಊರಿನಲ್ಲಿ ತಂಗಿದ್ದಳು. ಅಂದು ಸಂಜೆ ಮಕ್ಕಳನ್ನು ಸೇರಿಸಿಕೊಂಡು ಕತೆ ಹೇಳಲಾರಂಭಿಸಿದಳು. ಒಂದೊಂದಾಗಿ ಕತೆಗಳನ್ನು ಹೇಳುತ್ತಾ ಹೇಳುತ್ತಿದ್ದಂತೆಯೇ ಮಕ್ಕಳೆಲ್ಲ ಬಹಳ ಆಕರ್ಷಿತರಾದರು. ಒಬ್ಬೊಬ್ಬರಾಗಿ ಹೋಗಿ ತಮ್ಮ ತಾಯಿ ತಂದೆಯನ್ನು ಕರೆದುಕೊಂಡು ಬಂದರು. ಅಜ್ಜಿಯ ಕತೆ ಕೇಳಲು ಆರಂಭಿಸಿದರು. ಹೊತ್ತು ಮುಳುಗುತ್ತಿದ್ದಂತೆಯೇ ಅಜ್ಜಿ ಕಂಗಳಿಗೆ ಮಂಜು ಕವಿದು ಏನೇನೂ ಕಾಣುತ್ತಿರಲಿಲ್ಲ. ಹಾಗೆಯೇ ಕತೆ ಹೇಳುತ್ತಾ ಕುಳಿತಳು. ಅಷ್ಟರಲ್ಲಿ ಊರಿನ ಹಿರಿಯರೆಲ್ಲ ದೊಡ್ಡ ಚಾವಡಿಯ ತುಂಬ ಸೇರಿಕೊಂಡಿದ್ದರು. ಅಜ್ಜಿ ಒಂದಾದ ಮೇಲೊಂದರಂತೆ ಹೇಳುತ್ತಾ ಹೇಳುತ್ತಾ ಈಗ ಹೊಸದೊಂದು ಕಥೆಯನ್ನು ಆರಂಭಿಸಿದಳು. ಮಕ್ಕಳೇ, ಒಬ್ಬ ತಾಯಿ 18 ಮಕ್ಕಳನ್ನು ಬಹಳ ಪ್ರೀತಿಯಿಂದಲೂ ವಾತ್ಸಲ್ಯದಿಂದಲೂ ಸಾಕಿ ಸಲಹುತ್ತಿದ್ದಳು. ಏಕೆಂದರೆ ಆಕೆಯದು ತಾಯಿ ಹೃದಯ. ಆದರೆ 18 ಮಕ್ಕಳು ಸೇರಿ ಒಬ್ಬ ತಾಯಿಯನ್ನು ಅಷ್ಟೇ ಪ್ರೀತಿ ವಾತ್ಸಲ್ಯದಿಂದ ಸಾಕಲಾರರು. ಏಕೆಂದರೆ ಮಕ್ಕಳದು ನಾಯಿಯ ಹೃದಯ. ಮಕ್ಕಳಿಗೆ ರೆಕ್ಕೆ ಬಂದರೆ ರೆಕ್ಕೆ ಬಿಚ್ಚಿ ಹಾರಿ ತಾಯಿಯನ್ನು ಮರೆಯುತ್ತದೆ. ಹಸುವಿಗೆ ಕೊಂಬು ಬೆಳೆದರೆ ಹಾಲು ಕೊಟ್ಟ ತಾಯಿಯನ್ನು ಮರೆತು ಎತ್ತಲೋ ಹೊರಟು ಹೋಗುತ್ತದೆ. ಮಕ್ಕಳಿಗೆ ಕೊಂಚ ಲೋಕಜ್ಞಾನ ಬಂತೆಂದರೆ ಹೆತ್ತವರನ್ನು ಅಸಡ್ಡೆ ಮಾಡುತ್ತಾ ಕೀಳಾಗಿ ಕಾಣುತ್ತಾ ತಮ್ಮತನವನ್ನು ಮರೆತು ತಾಯಿ ತಂದೆಯನ್ನು ಮರೆಯುತ್ತಾರೆ. ಹೀಗೆ ಕೇಳಿ ಒಂದು ದೊಡ್ಡ ಸಂಸಾರದಲ್ಲಿ 21 ಮಕ್ಕಳನ್ನು ಒಬ್ಬ ತಾಯಿ ಬಹಳ ವಾತ್ಸಲ್ಯದಿಂದ ಸಾಕಿ ಸಲುಹಿದಳಂತೆ. ಅವರೆಲ್ಲರಿಗೂ ಮದುವೆ ಮಾಡಿ ಅವರವರಿಗೂ ತನ್ನಿಂದ ತೊಂದರೆ ಆಗುವುದು ಬೇಡ ಎಂದು ತಿಳಿದು ಅವರೆಲ್ಲರಿಗೂ ಹೊಲ ಮನೆಗಳನ್ನು ಪಾಲು ಮಾಡಿಕೊಟ್ಟು ತಾನು ಒಂದು ಪುಟ್ಟ ಗುಡಿಸಿನಲ್ಲಿ ಇದ್ದುಕೊಂಡಳು. ಒಂದು ದಿನ ತನ್ನ ದೊಡ್ಡ ಮನೆಯ ಅಂಗಳಕ್ಕೆ ಬಂದು ಎಲ್ಲ 21 ಜನ ಮಕ್ಕಳು ಸೊಸೆ ಅಳಿಯಂದಿರನ್ನು ಕರೆದು, ಮಕ್ಕಳೇ, ನನಗೆ ವಯಸ್ಸಾಯಿತು, ಇನ್ನು ನನಗೆ ದುಡಿಯುವ ಶಕ್ತಿ ಇಲ್ಲದಾಗಿದೆ. ಮತ್ತೊಬ್ಬರ ಹೊಲ ಮನೆಗೆ ಆಳಾಗಿ ಹೋಗಿ ದುಡಿಯಬಾರದು ಅಂತ ನನ್ನ ಪತಿ ಭಾಷೆ ತೆಗೆದುಕೊಂಡಿದ್ದಾರೆ. ಹಾಗೇನಾದರೂ ಆದರೆ ಅವರು ಸ್ವರ್ಗದಿಂದ ಜಾರಿ ಭೂಮಿಯಲ್ಲಿ ನಾಯಿಯಾಗಿ ಹುಟ್ಟುತ್ತಾರಂತೆ.
ಆದ್ದರಿಂದ ನೀವೆಲ್ಲ ಪ್ರತಿದಿನ ಒಬ್ಬೊಬ್ಬರು ನನಗೆ ಎರಡು ಹೊತ್ತು ಊಟವನ್ನು ನನ್ನ ಗುಡಿಸಲಿಗೆ ತಂದುಕೊಡಿ, ಕೊಡುವಿರಾ ಎಂದು ನೈಜದಿಂದ ಕೇಳಿದಳು. ಮಕ್ಕಳೆಲ್ಲ, ಆಗಲಮ್ಮ, ನಾವೆಲ್ಲ ಮಾತನಾಡಿಕೊಂಡು ಒಂದೊಂದು ದಿನ ಒಬ್ಬೊಬ್ಬರ ಸರದಿಯಂತೆ ನಿನಗೆ ದಿನಕ್ಕೆ ಎರಡು ಹೊತ್ತು ಊಟದ ಏರ್ಪಾಡು ಮಾಡುತ್ತೇವೆ ಎಂದು ಹೇಳಿದ ಹಿರಿಯ ಮಗ. ಅಜ್ಜಿ, ಸರಿಯಪ್ಪ, ನಿಮ್ಮನ್ನೆಲ್ಲ ರಕ್ತ ಬಸಿದು ಸಾಕಿದ್ದಕ್ಕೂ ಬಹಳ ಸಾರ್ಥಕವಾಯಿತು ಎಂದು ಹೇಳಿ ಅಜ್ಜಿ ತಲೆ ಬಾಗಿಸಿಕೊಂಡು ಹೊರಟು ಹೋದಳು. ಮೊದಲ ದಿನ ಹಿರಿಯ ಸೊಸೆ ಬಂದು, ಅತ್ತೆ ತಗೊಳ್ಳಿ, ಇಂದು ಮನೆಯಲ್ಲಿ ಏನೂ ಇರಲಿಲ್ಲ, ಬರೀ ಗಂಜಿ ಮಾಡಿದ್ದೆ, ಮಕ್ಕಳಿಗೂ ಇದನ್ನೇ ಕೊಟ್ಟಿದ್ದೆ, ತಗೊಳ್ಳಿ, ಇದನ್ನು ಕುಡಿದುಕೊಳ್ಳಿ, ಮಧ್ಯಾಹ್ನ ನೋಡೋಣ ಎಂದು ಗಂಜಿ ಇಟ್ಟು ಹೋದಳು. ಮಧ್ಯಾಹ್ನ ಬಂದು, ಅತ್ತೆ ಕೊಂಚ ಅನ್ನ ಮಾಡಿದ್ದೆ, ಕೊಂಚ ಮುದ್ದೆಯೂ ಉಳಿದಿದೆ, ಮಕ್ಕಳಿಗೂ ಕೊಡದೆ ನಿಮಗಾಗಿ ತಂದಿದ್ದೇನೆ, ತಿಂದುಕೊಳ್ಳಿ, ರಾತ್ರಿ ನೋಡೋಣ ಎಂದು ಇಟ್ಟು ಹೊರಟು ಹೋದಳು. ಸಂಜೆ ಹೊತ್ತಿಗೆ ಬಂದು, ಅತ್ತೆ ಇಗೋ ಮುದ್ದೆ ಸ್ವಲ್ಪ ತಣ್ಣಗಾಗಿದೆ, ಇಲ್ಲಿಂದ ಹೋದ ಮೇಲೆ ಮಧ್ಯಾಹ್ನ ಮಾಡಿದ್ದೆ, ತಿಂದು ಹಾಯಾಗಿ ಮಲಗಿ, ಬರಲೇ, ಆರೋಗ್ಯ ಹುಷಾರು ಎಂದು ಹೇಳಿ ಹೊರಟು ಹೋದಳು. ಅಜ್ಜಿಯು ಚಿಂತಾಕ್ರಾಂತಳಾಗಿ, ಮಗನಿಗೆ ನನ್ನ ನೆನಪು ಬರಲೇ ಇಲ್ಲವೇ? ಹಿರಿಯ ಮಗ ಹಿರಿಯ ಮಗ ಅಂತ ನನ್ನ ಪ್ರಾಣ ಧಾರೆ ಎರೆದು ಇದೆಂಥ ಕಷ್ಟಗಳಿಂದ ಅವನನ್ನು ಪಾರು ಮಾಡಿ ಸಿಕ್ಕಿಸಿದನಲ್ಲ, ನನಗೆ ಹುಚ್ಚೇ ಏನೋ, ಈಗಲೂ ಆತನಿಗೆ ಇತರ 21 ಮಕ್ಕಳಿಗಾಗಿ ಮನ ಕಾತರಿಸುತ್ತಿದೆಯಲ್ಲ ಎನ್ನುತ್ತಾ ಉಂಡು ಮಲಗಿದಳು. ಹೀಗೆ ಸುಮಾರು ತಿಂಗಳುಗಳು ಕಳೆದವು. ಪ್ರತಿದಿನ ಒಬ್ಬೊಬ್ಬ ಸೊಸೆ ತಂಗಳು ಗಂಜಿ ಅದು ಇದು ಎಂದು ತಂದು ಅಜ್ಜಿಗೆ ಇಟ್ಟು ಅದು ಇದು ಸಬೂಬು ಹೇಳಿ ಒಂದು ನಿಮಿಷವೂ ನಿಲ್ಲದೆ ಓಡಿಬಿಡುತ್ತಿದ್ದರು. ತನ್ನ ಗಂಡು ಮಕ್ಕಳಿಗಾಗಲಿ ತನ್ನ ಹೆಣ್ಣು ಮಕ್ಕಳಿಗಾಗಲಿ ಏನಾದರೂ ಹೇಳಿದರೆ ನೊಂದುಕೊಳ್ಳುತ್ತಾರೇನೋ ಎಂದು ಅವನ್ನೆಲ್ಲ ನುಂಗಿ ಅಜ್ಜಿ ಸುಮ್ಮನಾದಳು. ಯಮಲೋಕದಲ್ಲಿ ಚಿತ್ರಗುಪ್ತನು ಯಮರಾಯನ ಬಳಿಗೆ ಬಂದು, ಮಹಾಪ್ರಭು, ಇಲ್ಲೊಬ್ಬ 21 ಮಕ್ಕಳ ತಾಯಿಯಾದ ಅಜ್ಜಿಗೆ ಕಾಲ ಮೀರಿದೆ. ಆದರೆ ಆಕೆ ಬಹಳಷ್ಟು ಪುಣ್ಯ ಮಾಡಿರುವುದರಿಂದ ಆಕೆಗೆ ಇನ್ನೂ 12 ವರ್ಷಗಳ ಕಾಲ ಬಾಳುವ ಅರ್ಹತೆ ಕೊಡಬಹುದು. ಅಥವಾ ಆಕೆ ಇಷ್ಟಪಟ್ಟರೆ ಆಕೆಯ 12 ಮಕ್ಕಳ ಕಾಲದ ಆಯುಷ್ಯನ್ನು ಪುಣ್ಯವಾಗಿ ಬದಲಾಯಿಸಿ ಪ್ರತಿಯೊಬ್ಬರೂ ಆಕೆಯ ಮಕ್ಕಳಿಗೂ 6 6 ಭಾಗದ ಪುಣ್ಯವಾಗಿ ಪರಿವರ್ತಿಸಿ ಹಂಚಬಹುದು ಎಂದು ಏನು ಮಾಡಲಿ ಎಂದು ಚಿತ್ರಗುಪ್ತ ನಮ್ಮ ಆಳುಗಳನ್ನು ಕಳುಹಿಸಿ ಒಮ್ಮೆ ಅಜ್ಜಿಯನ್ನು ಕೊನೆಯದಾಗಿ ಪರೀಕ್ಷಿಸಿ ಬರಲು ಹೇಳಿ, ನಂತರ ಯೋಚಿಸುವ ಎಂದು ಯಮರಾಜ 4 ಜನ ಯಮದೂತರು ಸಾಮಾನ್ಯ ವ್ಯಕ್ತಿಯ ರೂಪದಲ್ಲಿ ಬಂದು ಅಜ್ಜಿಯ ಮನೆ ಬಾಗಿಲು ತಟ್ಟಿದರು. ಸುಮಾರು ರಾತ್ರಿಯಾಗಿತ್ತು. ಊರೆಲ್ಲ ಮಲಗಿತ್ತು. ಅಜ್ಜಿ ಎದ್ದು ಬಾಗಿಲು ತೆರೆದಳು. ಅಜ್ಜಿ, ನಾವು ದೂರದಿಂದ ಬಂದಿದ್ದೇವೆ, ಕೊಂಚ ತಂಗಲು ಜಾಗ ಕೊಡುವೆಯಾ ಎಂದು ಒಬ್ಬ ಕೇಳಿದನು. ಅಯ್ಯೋ, ಯಾರ ಹೆತ್ತ ಮಕ್ಕಳೋ ಏನೋ, ಬನ್ನಿರಪ್ಪ, ಒಳಕ್ಕೆ ಬಂದು ಎಂದು ಕರೆದು ಒಳಗೆ ಮಂದಲಿಗೆ ಹಾಕಿ ಕೂಡಿಸಿ, ಅಯ್ಯೋ ಇಷ್ಟು ಹೊತ್ತಿನಲ್ಲಿ ಬಂದಿದ್ದೀರಾ, ಊಟ ಮಾಡುವಿರಾ ಎಂದು ಕೇಳಿದಳು. ಅಲ್ಲಿ ಅಜ್ಜಿ ಮಧ್ಯಾಹ್ನ ತಿಂದಿದ್ದು, ನಡೆದು ನಡೆದು ಸಾಕಾಗಿದೆ, ಹೊಟ್ಟೆ ಹಸಿವಿದೆ, ಆದರೂ ನಿದ್ದೆ ಮಾಡಿದರೆ ಸಾಕು ಎನಿಸುತ್ತಿದೆ ಎಂದು ಹೇಳಿದ ಮತ್ತೊಬ್ಬ ಪಾಪ, ತಡೆಯಪ್ಪ, ಏನಾದರೂ ಮಾಡಬಹುದೇ ನೋಡುತ್ತೇನೆ, ಹಸಿದು ಯಾಕೆ ಮಲಗಬೇಕು, ಮಕ್ಕಳು ಎಂದರೆ ಎಲ್ಲ ತಾಯಿಗೂ ಮಕ್ಕಳೇ ಎಂದು ಹೇಳಿ ಆ ಕತ್ತಲು ರಾತ್ರಿಯಲ್ಲಿ ಹೊರಗೆ ಬಂದಳು. ಚಳಿಯ ಗಾಳಿ ತಣ್ಣಗೆ ಬೀಸುತ್ತಿತ್ತು. ಗಂಡ ತೀರಿ ಹೋದ ಬಳಿಕ ತನ್ನ ತಾಳಿಯನ್ನು ಮುಚ್ಚಿ ಇಟ್ಟಿದ್ದ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಇಟ್ಟಿದ್ದನ್ನು ತೆಗೆದುಕೊಂಡು ನೇರ ದಿನಸಿ ನಾಗಪ್ಪನ ಅಂಗಡಿಗೆ ಹೋಗಿ ಆತನ ಮನೆ ಬಾಗಿಲು ಕುಟ್ಟಿದಳು. ಯಾರದು ಎನ್ನುತ್ತಾ ಬಾಗಿಲು ತೆರೆದ ನಾಗಪ್ಪ, ಅಜ್ಜಿ ನೀನಾ? ಇದೇನು ಇಷ್ಟು ವರ್ಷಗಳ ಮೇಲೆ ಅದು ಈ ಕತ್ತಲಲ್ಲಿ ಅಂಗಡಿಗೆ ಬಂದಿರುವೆ ಎಂದ. ನಾಗಪ್ಪ, ನನ್ನ ಮನೆಗೆ ನನಗೆ ತಿಳಿದ ಜನರು ಬಂದಿದ್ದಾರೆ, ಮನೆಯಲ್ಲಿ ಅವರಿಗೆ ಕೊಡಲು ಏನೂ ಇಲ್ಲ. ನೀನು ದೊಡ್ಡ ಮನಸ್ಸು ಮಾಡಿ ಒಂದಷ್ಟು ಅಕ್ಕಿ ಬೇಳೆ ತರಕಾರಿ ಕೊಡು. ಹೇಗೂ ಈ ನನ್ನ ತಾಳಿ ಇಟ್ಕೋ, ಇದರ ಹಣ ಸಿಕ್ಕಾಗ ಬಿಡಿಸಿಕೊಳ್ಳುತ್ತೇನೆ ಎಂದಳು. ತಾಯಿ, 21 ಮಕ್ಕಳು ಸಾಕಿದ ಮಹಾತಾಯಿ ನೀನು. ಯಾರೋ ಬಂದರು ಅಂತ ನಿನ್ನ ಗಂಡನ ಗುರುತಾದ ತಾಳಿ ಕೊಡಲು ಮುಂದಾಗಿದ್ದಿ. ನೀನು ಮನಸ್ಸು ಹಾಲು, ಅದನ್ನು ನೋಯಿಸಿದರೆ ನನ್ನ ಬಾಳೇನಾಗುವುದು? ನಿನಗೇನು ಬೇಕೋ ತೆಗೆದುಕೋ ಅಜ್ಜಿ, ನೀನು ನನಗೆ ಆಶೀರ್ವದಿಸಿದರೆ ಅದೇ ಸಾಕು ಎಂದು ಹೇಳಿ ಒಂದಷ್ಟು ದಿನಸಿ ಸಾಮಾನು ನೀಡಿದ. ಬಲು ಖುಷಿಯಿಂದ ಬಂದ ಮನೆಗೆ ಅರ್ಧ ಗಂಟೆಯಲ್ಲಿ ರುಚಿ ರುಚಿಯಾದ ಅಡಿಗೆ ಮಾಡಿ, ಹೇಳಿ ಮಕ್ಕಳೇ ಊಟ ಮಾಡಿಕೊಳ್ಳಿ ಎಂದು ನಾಲ್ವರನ್ನು ಎಬ್ಬಿಸಿದಳು. ಅಜ್ಜಿ ಮಲಗಲು ಬಿಡಿ, ನಮಗೆ ಊಟ ಬೇಡ ಅಂದನು ಒಬ್ಬ. ಮತ್ತ ಇಷ್ಟು ಗಾತ್ರ ಬೆಳೆದಿದ್ದರೂ ಸಣ್ಣ ಮಕ್ಕಳಂತೆ ಆಡುತ್ತೀರಲ್ಲ, ಛೀ ನಿಮ್ಮ ಹೇಳಿ ಮೇಲೆ ಎಂದು ಗದರಿ ಅವರನ್ನು ಏಳಿಸಿ ಊಟಕ್ಕಿಟ್ಟಳು. ಅವರಲ್ಲಿ ಒಬ್ಬನು, ಅಜ್ಜಿ ನನಗೆ ಕೈಯ ಗಾಯವಾಗಿ ಯಾವ ಕೆಲಸನೂ ಮಾಡಲಾಗಲ್ಲ, ಊಟಕ್ಕಿಟ್ಟರೂ ತಿನ್ನಲೂ ಆಗುವುದಿಲ್ಲ ಎಂದ. ಅದಕ್ಕೇನಪ್ಪ, ನಾನೇ ತಿನ್ನಿಸುತ್ತೇನೆ ಹೇಗೂ ಎಂದು ಅಜ್ಜಿಯು ತಿನ್ನಿಸಿದಳು. ಅವರೆಲ್ಲರಿಗೂ ಊಟಕ್ಕಿಟ್ಟು ಖುಷಿಯಿಂದ ಅಜ್ಜಿ ಆನಂದದಿಂದ ತನ್ನ ಸ್ವಂತ ಮಕ್ಕಳ ಜೊತೆ ಇದ್ದ ನೆನಪುಗಳನ್ನು ಜ್ಞಾಪಿಸಿಕೊಂಡು ಮಲಗಿದಳು. ಮರುದಿನ ಎದ್ದು ಆ ನಾಲ್ವರು ಜನರು, ತಾಯಿ ನಿನ್ನ ಕೈ ತುತ್ತು ತಿಂದು ನಮಗೆ ಮೂರು ಲೋಕದ ಪುಣ್ಯ ದೊರಕಿದೆ. ಇದೋ ಈ ನನ್ನ ದೊಡ್ಡ ಗಂಟಿನ ತುಂಬ ಚಿನ್ನದ ಕಾಸುಗಳಿವೆ, ಇದನ್ನು ತೆಗೆದುಕೊಂಡು ಸುಖವಾಗಿ ಬಾಳು ಎಂದು ನೀಡಿ ಹೊರಟು ಹೋದರು. ಅಜ್ಜಿಗೆ ಯಾರೋ ಗಂಟಿನ ತುಂಬ ಚಿನ್ನದ ಕಾಸು ನೀಡಿದ್ದಾರೆ ಎಂದು ಸುದ್ದಿ ಹರಡಿದ ತಕ್ಷಣ 21 ಜನ ಮಕ್ಕಳು ಬಂದು, ಅಮ್ಮ ನೀನೊಬ್ಬಳೇ ಇಲ್ಯಾಕೆ ಇರಬೇಕು, ಬಾ ನಮ್ಮ ಜೊತೆಯಲ್ಲಿ ಇದ್ಕೋ ಎಂದು ಪೂಸಿ ಹೊಡೆದುಕೊಂಡು ಬಂದರು. ಮುಂದುವರಿಯುವುದು.